ಶಿವಮೊಗ್ಗದ ಕುವೆಂಪು ವಿಶ್ವವಿದ್ಯಾಲಯದ ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗ ಹದಿನೈದನೇ ಸಹ್ಯಾದ್ರಿ ಚಲನಚಿತ್ರೋತ್ಸವ ಅಂಗವಾಗಿ ನಿರಾಶ್ರಿತರ ಬಿಕ್ಕಟ್ಟು ವಿಷಯ ಕುರಿತು ಇಂದಿನಿಂದ ಐದು ದಿನಗಳ ಚಲನಚಿತ್ರೋತ್ಸವ ಆಯೋಜಿಸಿದೆ. ಚಿತ್ರೋತ್ಸವದಲ್ಲಿ ನಿರಾಶ್ರಿತರ ಕುರಿತ ಚಿತ್ರಗಳಾದ Iranian cinema the cyclist, Afghan Chitra kite runner, ಇಂಗ್ಲಿಷ್ನ name sake, Bengali cinema Suvarnarekha, ಸಿರಿಯನ್ನ ನಿರಾಶ್ರಿತರ the swimmers ಚಲನಚಿತ್ರಗಳನ್ನು ಪ್ರದರ್ಶಿಸಲಾಗುತ್ತಿದೆ. ಚಿತ್ರ ಪ್ರದರ್ಶನದ ಬಳಿಕ ವಿದ್ಯಾರ್ಥಿಗಳು ಚರ್ಚೆ, ಸಂವಾದ ನಡೆಸಲಿದ್ದಾರೆ. ದೂರದರ್ಶನದೊಂದಿಗೆ ಶಿಬಿರಾರ್ಥಿ ಭಾನುಪ್ರಿಯ, ಸಿನಿಮಾ ಮನರಂಜನೆ ಮಾತ್ರವಲ್ಲದೆ ಶಿಕ್ಷಣವೂ ಆಗಬಲ್ಲದು ಎಂಬುದನ್ನು ಚಲನಚಿತ್ರೋತ್ಸವದ ಮೂಲಕ ಅರಿತುಕೊಂಡೆವು.
ನಾವು ಕುವೆಂಪು ಯೂನಿವರ್ಸಿಟಿ ಒಳಗೆ ಐದು ದಿನದ ಸಿನಿಮೋತ್ಸವನ ಮಾಡ್ತಿದ್ವಿ. ವಿವಿಧ ದೇಶದ ಜನರ ಕಷ್ಟಗಳನ್ನು ನಿರಾಶ್ರಿತರ ವಲಸೆಯ ಕಾನ್ಸೆಪ್ಟಲ್ಲಿ ಫಿಲಮ್ ಮಾಡ್ತಿದ್ದೀವಿ.
ಅಧ್ಯಯನದ ದೃಷ್ಟಿಯಿಂದ ಅನುಕೂಲಕರವಾಗಿದೆ.
ಅದೇ ರೀತಿ ಬೇರೆ ಬೇರೆ ದೇಶಗಳಾಗಿರುವಂಥ ತೊಂದರೆಗಳನ್ನ ನಾವು ಅನುಭವಿಸೋದ್ರಿಂದ ನೋಡ್ಬೋದಂತೆ.
ಸಿನಿಮಾ ಮುಖಾಂತರ ಎಷ್ಟೆಲ್ಲ ಗಂಭೀರ ವಿಷಯಗಳ ಸಂವಹನ ನಡೆಸಬಹುದು ಎಂಬುದಕ್ಕೆ ಈ ಚಿತ್ರಗಳೇ ನಿದರ್ಶನ ಎಂದರು.
ಹಾಗೆ ಸಿನಿಮಾ ಅನ್ನೋದು ನಾವು ಮನರಂಜನೆಗೋಸ್ಕರ ಅಷ್ಟೇ ಅಂತ ಅಂದ್ಕೊಂಡಿದ್ದೀವಿ, ಆದರೆ ಸಿನಿಮಾವು ಕೂಡ ಒಂದು ಶಿಕ್ಷಣ ಅಂತ ಹೇಳಿ ನಾವು ತೋರಿಸ್ತಿದ್ದೀವಿ.
ಮತ್ತೋರ್ವ ಶಿಬಿರಾರ್ಥಿ ಸುಧೀರ್, ನಿರಾಶ್ರಿತರ ಸಮಸ್ಯೆಗಳು, ವಲಸೆ ವೇಳೆ ಎದುರಾಗುವ ಸವಾಲುಗಳು, ಬಿಕ್ಕಟ್ಟಿನ ಪರಿಸ್ಥಿತಿಗಳ ಬಗ್ಗೆ ಅರಿಯಲು ಚಲನಚಿತ್ರೋತ್ಸವದಿಂದ ಸಾಧ್ಯವಾಯಿತು ಎಂದರು.
ನಿರಾಶ್ರಿತರ ಬಿಕ್ಕಟ್ಟು ಕೆಲವೊಂದು ಮೂಲಭೂತ ಸಮಸ್ಯೆಗಳೇನು, ಇಲ್ಲಿಂದ ಬೇರೆ ಕಡೆ ವಲಸೆ ಹೋದಾಗ ಕೆಲವೊಂದು ಸಮಸ್ಯೆಗಳು ಉಂಟಾಗುತ್ತೆ, ಅದರ ಸಮಸ್ಯೆಗಳು ಏನು ಅನ್ನೋದನ್ನು ವಿದ್ಯಾರ್ಥಿಗಳಿಗೆ ತಿಳಿಸುವ ಮೂಲಕ ನಿರಾಶ್ರಿತರು ಯಾವ ರೀತಿ ಸಮಸ್ಯೆಗಳನ್ನು ಎದುರಿಸ್ತಿದ್ದಾರೆ ಅನ್ನುವಂಥದ್ದನ್ನ ಈ ಸಿನಿಮಾಗಳನ್ನು ನಮ್ಮ ವಿಭಾಗ ತೋರಿಸುವ ಮೂಲಕ ಒಂದು ಪ್ರಯತ್ನವನ್ನು ಮಾಡ್ತಾ ಇದೆ.
ಚಿತ್ರ ಸಮಾಜ ಮುಖ್ಯಸ್ಥರಾದ ವೈದ್ಯನಾಥ್, ಚಲನಚಿತ್ರಗಳು ಮನರಂಜನೆ ಮಾತ್ರವಲ್ಲದೆ ಶಿಕ್ಷಣದ ಭಾಗವೂ ಹೌದು. ಸದಭಿರುಚಿಯ ಚಿತ್ರಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಲಾಗುತ್ತಿದೆ ಎಂದರು.
ಆಧಾರಿತವಾಗಿ ಚಲನಚಿತ್ರೋತ್ಸವಗಳನ್ನು ನಡೆಸೋದ್ರ ಮೂಲಕ ಪ್ರಪಂಚದ ಚಿತ್ರಗಳನ್ನು ಪರಿಚಯಿಸುವಂಥ ಕೆಲಸ, ಸಾರ್ಥಕವಾದಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದೇ ಪ್ರಕಾರನೇ ಈ ಈ ವರ್ಷ ನಿರಾಶ್ರಿತರ ಕುರಿತಾಗಿ ದೇಶ ವಿದೇಶಗಳ ಐದು ಚಲನಚಿತ್ರಗಳು, ಭಾರತವೂ ಸೇರಿದಂತೆ ಐದು ಚಲನಚಿತ್ರಗಳು ಇಲ್ಲಿ ಪ್ರದರ್ಶನ ಆಗ್ತಾ ಇದೆ.
ಪತ್ರಿಕೋದ್ಯಮ ವಿಭಾಗದ ಅಧ್ಯಕ್ಷ ಸತ್ಯಪ್ರಕಾಶ್, ಕಳೆದ ಹದಿನೈದು ವರ್ಷಗಳಿಂದಲೂ ಚಲನಚಿತ್ರೋತ್ಸವದ ಮುಖೇನ ಪ್ರಪಂಚದ ಅತ್ಯುತ್ತಮ ಚಿತ್ರಗಳನ್ನು ವಿದ್ಯಾರ್ಥಿಗಳಿಗೆ ತೋರಿಸುವ ಕೆಲಸ ನಡೆಯುತ್ತಿದೆ. ಸಿನಿಮಾ ಕೂಡ ಹೇಗೆ ಅಧ್ಯಯನದ ವಿಷಯವಾಗಬಲ್ಲದು ಎಂಬುದನ್ನು ವಿದ್ಯಾರ್ಥಿಗಳೇ ಸ್ವತಃ ಅರಿತುಕೊಳ್ಳುತ್ತಿದ್ದಾರೆ ಎಂದರು.
ಇದು ವಿದ್ಯಾರ್ಥಿಗಳಿಗೆ ಒಂದು ಸದಭಿರುಚಿಯನ್ನು ಬೆಳೆಸೋದ್ರ ಜೊತೆಗೆ ಸಿನಿಮಾವನ್ನು ಗಂಭೀರ ಮಾಧ್ಯಮವನ್ನಾಗಿ ಕೂಡ ತೆಗೆದುಕೊಳ್ಬೋದು. ಒಂದು ಅಧ್ಯಯನದ ವಿಷಯವನ್ನಾಗಿ, ಅಧ್ಯಯನದ ಒಂದು ವಸ್ತುವನ್ನಾಗಿ ಅಥವಾ ಪಠ್ಯವನ್ನಾಗಿ ಕೂಡ ಸಿನಿಮಾವನ್ನು ಅಭ್ಯಾಸ ಮಾಡ್ಬೋದು ಅನ್ನೋ ನಿಟ್ಟಿನಲ್ಲಿ ಅವರಿಗೆ ವಿದ್ಯಾರ್ಥಿಗಳಿಗೆ ಜಾಗೃತಿ ಮೂಡಿಸೋ ಒಂದು ಕಾರ್ಯವನ್ನು ನಾವು ಮಾಡ್ತಾ ಇದ್ದೀವಿ.